Hi hello friends, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಉತ್ತರ ಕರ್ನಾಟಕ ಕರ್ಚಿಕಾಯಿ. ಬೇಕಾಗಿರೋದು ಮೈದಾ ಹಿಟ್ಟು, ಡ್ರೈ ಫ್ರೂಟ್ಸ್ ತೊಗೊಂಡೀನಿ ರೀ, ಒಂದು 10ರಿಂದ 15 ಬಾದಾಮಿ ತೊಗೊಂಡಿನಿ, ಗೋಡಂಬಿನೂ ತೊಗೊಂಡೀನಿ ರೀ, ಏಲಕ್ಕಿ ಒಂದು 5ರಿಂದ 6, ಎಳ್ಳು ಹುರಿದು ತೊಗೊಂಡೀನಿ ರೀ. ಇದು ಒಂದು ಗ್ಲಾಸ್ ಹಾಲು, ಹಿಟ್ಟು ನಾದ್ಬೇಕಂತ ಹಾಲು ಹಾಕಿ ನಾದ್ತೀನಿ ರೀ. ಇದು ಕೊಬ್ಬರಿ, ಇದು ಹುರ್ಗಡ್ಲೆ ಅಂತಾರೆ, ಪುಟಾಣಿ ಅಂತಾರೆ. ಫಸ್ಟ್ ಹಿಟ್ಟು ನಾದ್ಕೊಂಬಿಡೋಣ ರೀ. ಇದನ್ನು ಕರ್ಚಿಕಾಯಿಗೆ ರೆಡಿ ಮಾಡ್ಕೊಳ್ಳೋಣಂತ. ಹಿಟ್ಟು ನಾದಿಟ್ಟು ಚಿಟಕಿ ಉಪ್ಪು ಹಾಕ್ತೀನಿ ರೀ. ತುಪ್ಪ ಅಥವಾ ಎಣ್ಣೆ ಹಾಕ್ಕೋಬೋದು, ತುಪ್ಪ ಹಾಕೊಳತ್ತೀನಿ ರೀ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ನಾದ್ಕೊರಿ. ಹಿಟ್ಟು ನಾದ್ಕೊಳ್ಳೋದಾಗೈತೆ ರೀ. ಇದನ್ನು ಕ್ಲೋಸ್ ಮಾಡಿ ಬಿಡೋಣ ರೀ. ಹುರ್ಗಡ್ಲಿ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಪೌಡ್ರ್ ಮಾಡಿ ತೊಗೊಂಡೆ ನೋಡಿರಿ ಪುಟಾಣಿ ಹಿಟ್ಟು. ಇದ್ರೊಳಗೆ ನೈಸ್ ಆಗೈತಿ, ನೈಸ್ ಮಾಡ್ಕೊಂಡು ಏನು ಬೇಕಾಗಿಲ್ಲ ರೀ. ಕೊಬ್ಬರಿ ಒಂದು ಒಣ ಕೊಬ್ಬರಿ ಒಂದು ಅರ್ಧ ಬಟ್ಲ ಹೆರಿಸ್ಕೊಂಡೀನಿ ರೀ. ಇದನ್ನು ಇದ್ರೆ ಸಾಕ್ರಿ. ಸ್ವಲ್ಪ ಗೋಡಂಬಿನ ಹಾಕ್ಕೊಳತ್ತೀನಿ ರೀ. ಇವನು ಸ್ವಲ್ಪ ಅವಡ ಬಡ ಸ್ವಲ್ಪ ಗರ್ ಅನಿಸ್ಕೊಂಡು ತೊಗೊಂಬಿಡೋಣ ರೀ. ನೋಡಿರಿ, ಅವಡ ಬಡ ಹಿಂಗೆ ಹಾಕೀನಿ ರೀ, ಹಾಕೊಂಬಿಡೋಣ ರೀ. ಎಳ್ಳು ಸ್ವಲ್ಪ ಅದನ್ನು ಗರ್ ಅಂತ ಮಾಡ್ಕೊಂಬಿಡೋಣ ರೀ. ಅಷ್ಟು ಹಿಂಗೆ ಅವಡ ತವಡ ಆದ್ರೆ ಸಾಕ್ರಿ. ಅಕ್ಕಿನ ಇದ್ರೊಳಗೆ ಹಾಕೊಂಬಿಡೋಣ ರೀ. ಸಿಪ್ಪಿ ಸಮೇತ ಮಾಡೀನಿ ರೀ ಇದು ಮಿಕ್ಸಿ. ಹಂಗೆ ಹಾಕೋಬೋದು, ಸಿಪ್ಪಿನ ಹಾಕೋಬೋದು. ನಾ ಸಿಪ್ಪಿನ ಹಾಕೀನಿ. ಸ್ವಲ್ಪ ಮಿಕ್ಸಿ ಹಾಕೊಂಬಿಡೋಣ ರೀ. ಈ ಥರ ಆಗೈತೆ ನೋಡಿರಿ. ಇದನ್ನು ಹಾಕೊಂಬಿಡೋಣ ರೀ. ಇದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಉತ್ತರ ಕರ್ನಾಟಕದಾಗ ಕರ್ಚಿಕಾಯಿ ಭಾಳ ಫೇಮಸ್. ನೀವು ಒಂದ್ಸಲ ಮಾಡಿ ನೋಡಿರಿ. ಬೆಲ್ಲ ಮತ್ತು ಎಲ್ಲ ಹಾಕ್ಕೊಂಡಿದ್ದು ಮಿಕ್ಸ್ ಮಾಡ್ಕೊಂಡೀನಿ ರೀ. ಇದು ರೆಡಿ ಆಗೈತಿ. ಇದು ತುಳಿ ಅಂತಾರೆ, ತುಳಿ ರೆಡಿ ಆಗೈತೆ ಅಂತ ಅಂತಾರೆ. ಉತ್ತರ ಕರ್ನಾಟಕ ಸೈಡ್ ಭಾಳ ಅಂತಾರೆ ಇದನ್ನು. ಹಿಟ್ಟು ಇನ್ನೊಂದು ಸಲ ಸ್ವಲ್ಪ ಹಿಂಗೆ ನಾದ್ಕೊಂಬಿಡೋಣ ರೀ. ನಾದ್ಕೊಂಡು ಚಿಕ್ಕ ಎಲೆ ಲಟ್ಸಕ್ಕೆ ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಹೋಳಿ ಹಾಕೋಬೋದು. ನಾ ಈ ಥರ ಈ ಸೈಜ್ ಹಾಕೊಳತ್ತೀನಿ ರೀ. ಸ್ವಲ್ಪ ಹಿಟ್ಟು ಹಾಕಿ ಹಿಂಗೆ ಎಲೆ ಲಟ್ಟಿಸ್ಕೋಬೇಕು ರೀ. ಎಲೆ ಫುಲ್ ಉದ್ದ ನೀಟಾಗಿದ್ರೆ ಸಾಕ್ರಿ. ತುಳಿ ಅದ್ರೊಳಗೆ ಹೋಗಿ ನೀಟಾಗಿ ಕುಂತು ಕವರ್ ಆಗ್ಬೇಕದ. ಎಲೆ ಲಟ್ಟಿಸ್ಕೊಂಡು ಅದಾಗೈತೆ ರೀ. ಇದನ್ನು ಈಗ ಮಿಶ್ರಣ ಮಾಡಿದ್ದೆಲ್ಲ ಹಾಕ್ಕೊಂಬಿಡೋಣ ರೀ ಇದ್ರೊಳಗೆ.
ಇದು ಎಲ್ಲಿದ್ದು ಕರೆಕ್ಟಾಗಿ ಕ್ಲೋಸ್ ಆಗಲ್ಲ ರೀ, ಸ್ವಲ್ಪ ನೀರು ಹಚ್ಬೇಕು ಇದಕ್ಕೆ. ಈ ಥರ ಒಂದು ಸೈಡ್ ನೀರು ಹಚ್ಕೊಂಬಿಟ್ರಿ ಹಿಂಗೆ. ಇದು ಎಲ್ಲಿ ತೊಗೊಂಡು ಈ ನೀರು ಹಚ್ಚಿದ್ದಕ್ಕೆ ನಾ ಹಿಂಗೆ ಇದನ್ನು ಕ್ಲೋಸ್ ಮಾಡಿಬಿಡ್ರಿ. ಕರ್ಚಿಕಾಯಿ ಬರ್ಲಾರ್ದಾರ ನನ್ನ ಮೆಥಡ್ನ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಬರ್ತೈತೆ ನೋಡಿರಿ, ಮಾಡಿರಿ ಒಂದು ಸಲ. ಆತು. ಸ್ವಲ್ಪ ಅದ್ರ ಲಾಸ್ಟಿಗೆ ಹಿಂಗೆ ಎಡ್ಜ್ ಎಡ್ಜ್ ಹಿಂಗೆ ಕವರ್ ಮಾಡ್ಕೊಂಡ್ರೆ ಮುಗೀತ್ರಿ, ಕರ್ಚಿಕಾಯಿ ರೆಡಿ ಐತೆ. ಮಾಡ್ಕೊಂಬಿಡೋಣ್ರಿ, ಇವನ್ನೆಲ್ಲ ಮಾಡ್ಕೊಂಬಿಡೋಣ್ರಿ. ಏನು ಅಂತ ಅದೈತ್ರಿ. ಇವು ಕರ್ಚಿಕಾಯಿ ತುಂಬ್ಕೊಂಡಿದ್ದು ಎಣ್ಣೆ ಒಳಗೆ ಹಾಕೊಂಬಿಡೋಣ್ರಿ. ಈ ಥರ ಮಾಡಿ ಹಾಕ್ರಿ ಅಂದ್ರೆ ಅದೇನೋ ಬಾಯಿ ಈ ಥರ ಹಿಂಗೆ ಏನೋ ಓಪನ್ ಆಗಂಗಿಲ್ಲ ರೀ, ನೀಟಾಗಿ ಫ್ರೈ ಆಗ್ತೈತಿ. ಒಳಸಾತಿ ನೋಡ್ರಿ, ಎಣ್ಣೆ ಒಳಗೆ ಫ್ರೈ ಆಗೈತಿ. ಈ ಥರ ಉಬ್ಬಿ ಬರ್ಬೇಕ್ರಿ, ಕ್ರಿಸ್ಪಿಯಾಗಿ ಇರ್ತಾವೆ. ಇದು ರೆಡಿ ಆಗೈತೆ ನೋಡ್ರಿ, ತೆಗೆದು ಬಿಡೋಣ್ರಿ ಇದನ್ನು. ಉತ್ತರ ಕರ್ನಾಟಕ ಕರ್ಚಿಕಾಯಿ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.